ದೇರಳಕಟ್ಟೆಯ ಯೆನೆಪೋಯ ವೈದ್ಯಕೀಯ ಕಾಲೇಜಿನ ಜುಲೇಖಾ ಯೆನೆಪೋಯ ಆಂಕಾಲಜಿ ವಿಭಾಗದ ವೈದ್ಯರ ತಂಡ ಹತ್ತು ಗಂಟೆಗಳ ಸುದೀರ್ಘವಾದ ಶಸ್ತ್ರಚಿಕಿತ್ಸೆಯ ಮೂಲಕ ಶ್ವಾಸಕೋಶದಲ್ಲಿ ನಲವತ್ತಕ್ಕೂ ಹೆಚ್ಚು ಕ್ಯಾನ್ಸರ್ ನಿಕ್ಷೇಪಗಳನ್ನು ಯಶಸ್ವಿಯಾಗಿ ದೇರಳಕಟ್ಟೆಯ ಯೆನೆಪೋಯ ವೈದ್ಯರ ತಂಡ ಶಸ್ತ್ರಚಿಕಿತ್ಸೆಯ ಮೂಲಕ ಹೊರತೆಗೆದಿದ್ದು, ಯೆನೆಪೋಯ ವೈದ್ಯಕೀಯ ಕಾಲೇಜಿನ ಜುಲೇಖಾ ಯೆನೆಪೋಯ ಇನ್ಸ್ಟಿಟ್ಯೂಟ್ ಆಫ್ ಆಂಕಾಲಜಿ ನಡೆಸಿರುವ ಸಾಧನೆ ದೇಶದಲ್ಲೇ ಮೊದಲು ಎಂದು ವೈದ್ಯರ ತಂಡ ತಿಳಿಸಿದೆ. ದೇರಳಕಟ್ಟೆಯ ಯೆನೆಪೋಯ ಸಂಸ್ಥೆಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಲಾಯಿತು.
ವಿಭಿನ್ನ ಬಗೆಯ ಕ್ಯಾನ್ಸರ್ಗಳನ್ನು ಇವತ್ತು ಅತ್ಯಂತ ಸಮರ್ಪಕ ರೀತಿಯಲ್ಲಿ ಕೈಗೆಟಕುವ ದರದಲ್ಲಿ ಕೊಡುವ ಸಾಮರ್ಥ್ಯ ಜುಲೇಖಾ ಯೆನೆಪೋಯ ಇನ್ಸ್ಟಿಟ್ಯೂಟ್ ಆಫ್ ಆಂಕಾಲಜಿ ಹಾಗೂ ಅದರ ವೈದ್ಯರು ತಮ್ಮದೇ ಆದ ಛಾಪನ್ನು ಮೂಡಿಸಿದ್ದಾರೆ ಹಾಗೂ ಹೆಸರನ್ನು ಗಳಿಸಿದ್ದಾರೆ. ಇದಕ್ಕೆ ಒಂದು ಪೂರಕ ಸನ್ನಿವೇಶ ಅನ್ನುವ ಹಾಗೆ ಇವತ್ತು ಭಾರತ ಅಲ್ಲದೆ ಜಾಗತಿಕ ಮಟ್ಟದಲ್ಲೂ ಕೂಡ ಅರ್ಬುದ ರೋಗದಲ್ಲಿ ಹೆಸರುವಾದಂಥ ಒಂದು ಕ್ಲಿಷ್ಟಕರವಾದ ಒಂದು ಸನ್ನಿವೇಶ ಅಥವಾ ಒಂದು ಕೇಸ್ ನಮ್ಮ ಆಸ್ಪತ್ರೆಯ ಪರಿಸರಕ್ಕೆ ಬಂತು.
ಶಸ್ತ್ರಚಿಕಿತ್ಸೆಯ ಒಂಬತ್ತು ದಿನಗಳಲ್ಲೇ ಮಗು ಚೇತರಿಕೆಯನ್ನು ಪಡೆದುಕೊಂಡಿದೆ. ಒಂಬತ್ತು ವರ್ಷದ ಹೆಣ್ಣು ಮಗುವಿನ ದೇಹದ ನಾಲ್ಕು ವಿವಿಧ ಭಾಗಗಳಾದ ಕಣ್ಣು, ತೊಡೆಯ ಮೂಳೆ, ಕರುಳು ಮತ್ತು ಶ್ವಾಸಕೋಶ ಕ್ಯಾನ್ಸರ್ನಿಂದ ಬಳಲುತ್ತಿದ್ದಳು. ಒಂಬತ್ತನೇ ತಿಂಗಳಲ್ಲಿ ಮಧುರೈಯ ಅರವಿಂದ ಆಸ್ಪತ್ರೆ ಮತ್ತು ಹೈದರಾಬಾದ್ ದೃಷ್ಟಿ ಕೇಂದ್ರದಲ್ಲಿ ಕಣ್ಣಿನ ಅರ್ಬುದ ರೋಗಕ್ಕೆ ಚಿಕಿತ್ಸೆ ಪಡೆದಿದ್ದಳು. ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ತೊಡೆ ಮೂಳೆಯ ಅರ್ಬುದ ರೋಗಕ್ಕೆ ಕೊಚ್ಚಿಯ ಲೇಕ್ ಶೋರ್ ಆಸ್ಪತ್ರೆ ಮತ್ತು ಎಸ್ ವಿ ಟಿ ಆಸ್ಪತ್ರೆ ತಿರುವನಂತಪುರದಲ್ಲಿ ಚಿಕಿತ್ಸೆ ಪಡೆದಿದ್ದರು. ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಕೊಚ್ಚಿಯಲ್ಲಿ ಶ್ವಾಸಕೋಶದ ದ್ವಿತೀಯಕಗಳಿಗೆ ಚಿಕಿತ್ಸೆ ಹಾಗೂ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ತಿರುವನಂತಪುರ ಸರ್ಕಾರಿ ಕಾಲೇಜಿನಲ್ಲಿ ಕರುಳಿನ ಕ್ಯಾನ್ಸರ್ಗೆ ಚಿಕಿತ್ಸೆ ಪಡೆದು ನಂತರ ಮಿತ್ರ ಆಸ್ಪತ್ರೆ ಕ್ಯಾಲಿಕಟ್ಟಿನಲ್ಲಿ ಚಿಕಿತ್ಸೆ ಮುಂದುವರಿಸಲಾಗಿತ್ತು. ಈ ಸಮಯದಲ್ಲಿ ಶ್ವಾಸಕೋಶದ ದ್ವಿತೀಯಕಗಳ ಕ್ಯಾನ್ಸರ್ ಉಲ್ಬಣಗೊಂಡಿದ್ದು, ಇದಕ್ಕೆ ಹೆಚ್ಚಿನ ಶಸ್ತ್ರಚಿಕಿತ್ಸೆ ಅಗತ್ಯವಿರುವುದಾಗಿ ಸೂಚಿಸಲಾಗಿತ್ತು. ಪ್ರಸಕ್ತ ರೋಗ ಸ್ಥಿತಿಯು ಭಾರತದಾದ್ಯಂತ ಇನ್ನೂರೈವತ್ತಕ್ಕೂ ಹೆಚ್ಚು ಆಸ್ಪತ್ರೆಗಳನ್ನು ಒಳಗೊಂಡಿರುವ ರಾಷ್ಟ್ರೀಯ ಕ್ಯಾನ್ಸರ್ ಗ್ರಿಡ್ನ ಮುಂದಿನ ನಿರ್ವಹಣೆಯ ಕುರಿತು ಚರ್ಚಿಸಲಾಯಿತು ಹಾಗೂ ಶಸ್ತ್ರಚಿಕಿತ್ಸೆಯ ಅಗತ್ಯತೆಯನ್ನು ನಿರ್ಧರಿಸಲಾಗಿ ಈ ಕ್ರಮ ಕೈಗೊಳ್ಳಲಾಗಿದೆ ಎಂದರು.
Who is right now nine years of age, who has been suffering from cancer from nine months to nine years. This is a story of a cancer survivor who survived cancer from four different parts of the body. This is actually a very incredible story of a girl child. So ಇದರ ಬಗ್ಗೆ ಮೊದಲಿಂದನೇ ಹೇಳಬೇಕು ಹೇಳಿದ್ರೆ, ಇವಳಿಗೆ ಒಂಬತ್ತು ತಿಂಗಳಿರುವಾಗ she suffered from retinoblastoma ಹೇಳಿದ್ರೆ ಕಣ್ಣಿನಲ್ಲಿರುವ ಕ್ಯಾನ್ಸರ್ ಎರಡು ಕಡೆಯಲ್ಲಿ ಇದ್ದು, ಅವರು ಒಂಬತ್ತು ತಿಂಗಳಲ್ಲಿರುವಾಗ ಅರವಿಂದ್ ಹಾಸ್ಪಿಟಲ್ ಮದುರೈ ಮತ್ತು ಸೆಂಟರ್ ಫಾರ್ ಸೈಟ್ ಹೈದರಾಬಾದ್ ಅಲ್ಲಿ ಟ್ರೀಟ್ಮೆಂಟ್ ತಗೊಂಡು ಅವರ ಆ ಕ್ಯಾನ್ಸರಿಂದ ಗುಣಮುಖ ಪಡೆದರು. After completing treatment for over six years, the child was declared of the disease, cancer cure ಆಯ್ತು ಹೇಳಿ. ಮತ್ತೆ ಪುನಃ at the year of twenty twenty one the child presented again swelling in the right knee joint, ಹೇಳಿದ್ರೆ ತೊಡೆ ಭಾಗದಲ್ಲಿ ಪುನಃ ಸ್ವೆಲ್ಲಿಂಗ್ ಬಂತು. ಅವರಾಗ ಲೇಕ್ ಶೋರ್ ಹಾಸ್ಪಿಟಲ್ ಕೊಚ್ಚಿಗೆ ಹೋಗಿ ಮಾಹಿತಿ ಪಡೆದರು. ಅಲ್ಲಿ ಅದಕ್ಕೆ ಬೋನಿನ ಕ್ಯಾನ್ಸರ್ ಆಸ್ಟಿಯೋಸಾರ್ಕೋಮಾ ಹೇಳಿ ಕಂಡು ಬಂದಿತ್ತು.
ಆಸ್ಟಿಯೋಸಾರ್ಕೋಮಾಗೆ ಟ್ರೀಟ್ಮೆಂಟ್ ಅವರಲ್ಲಿ ಪಡೆದು, ಅದು ಟ್ರೀಟ್ಮೆಂಟಲ್ಲಿ ಪೂರ್ತಿ she was ಟ್ಯೂಮರನ್ನು ಎಕ್ಸೈಸ್ ಮಾಡಲಾಗಿತ್ತು, ಮತ್ತು ಅದನ್ನು ಪುನಃ ರೀಕನ್ಸ್ಟ್ರಕ್ಟ್ ಮಾಡಿ ಆಗಿತ್ತು. In the year November twenty twenty two there was ಅವ್ರಿಗೆ ಇದು ಪೆಟ್ ಸಿ ಟಿ ಹೇಳಿ ಮುಖಾಂತರ ಎಲ್ಲ ಇದು ಮಾಡುವಾಗ ಲಂಗ್ಸಲ್ಲಿ ಕ್ಯಾನ್ಸರ್ ಬಂದಿದೆ ಹೇಳಿ ಕಂಡು ಬಂತು. ಸೊ ಅದನ್ನು ಕೊಚ್ಚಿನಲ್ಲಿ ಪುನಃ ಅವರು ಇದು ಮಾಡುವಾಗ ಒಂದು ಸಣ್ಣ ಥೊರಾಸಿಕ್ ಸರ್ಜರಿ ಮಾಡಿ ಆ ಲಂಗ್ ಕ್ಯಾನ್ಸರ್ ಎಲ್ಲ ತೆಗೆದು ತೆಗಿ they removed all the tumours from the lung. During the course of the treatment the child developed intestinal obstruction. ಹೇಳಿದೆ ಕರಳಿನ ಒಬ್ಸ್ಟ್ರಕ್ಷನ್ ಬಂತು due to a tumour in the intestine. So ಅದನ್ನು ತೆಗಿಲಿಕ್ಕೆ ಅವರು ಟ್ರಿವಾಂಡ್ರಮ್ ಮೆಡಿಕಲ್ ಕಾಲೇಜ್ ಹೋಗಿ ಅದನ್ನು ತೆಗೆದು ಪುನಃ ಜಾಯಿನ್ ಮಾಡಿಬಿಟ್ರು. In the year November twenty twenty three, patient was on treatment continuously at Maitra Hospital, Calicut. During the course of the treatment, she again developed tumor in the lungs. ಈ ಮಟ್ಟಿಗೆ ಹತ್ತಕ್ಕೆ ಬರುವಾಗ ಎಲ್ಲರಿಗೆ ಸ್ವಲ್ಪ ಕನ್ಫ್ಯೂಷನ್ ಶುರುವಾಯಿತು, ಏನು ಮಾಡೋದು ಹೇಳಿ. ಸೊ ಇಂಥ ಇದು ಭಾರಿ ಕಾಂಪ್ಲೆಕ್ಸ್ ಮತ್ತು ರೇರ್ ಕೇಸ್. ಸೊ ಇದನ್ನು ನ್ಯಾಷನಲ್ ಕ್ಯಾನ್ಸರ್ ಗ್ರಿಡ್ ಹೇಳಿ ಒಂದುಂಟು, ಭಾರತದ two hundred fifty cancer hospital ಇದೆ, ಅಲ್ಲಿ ಇದನ್ನು ಡಿಸ್ಕಸ್ ಮಾಡಲಿಕ್ಕಾಯಿತು. Two hundred fifty hospital participated in this meeting and a decision was taken that this sort of cancer which is now at present in the lung has to be treated with surgery alone. So ಅಲ್ಲಿ ಡಿಸಿಷನ್ ಮಾಡಲಾಗಿತ್ತು ನ್ಯಾಷನಲ್ ಕ್ಯಾನ್ಸರ್ ಗ್ರಿಡ್ ಅಲ್ಲಿ that the patient, this child has to undergo surgery again. So the National Cancer Grid ಅವರು ಹೇಳಿದ್ರು, ನೀವು ಒಂದ Tata Memorial Hospital Bombay, you go either to Tata Memorial Hospital Bombay or either you consult Doctor Jalaluddin Akbar, because here we have done this similar cases in the past also. We have removed multiple tumors from the lung. So the, it was a discussion where they have told either you go to Tata Memorial Hospital Bombay or you visit Doctor Jalaluddin Akbar at Mangalore, or at that is in Mangalore Institute of Oncology or at Yenepoya Medical Hospital. So the patient then visited Doctor Jalaluddin Akbar here and he advised them to come to Yenepoya Medical Hospital, Mangalore. ಯಾಕೆಳಿದ್ರೆ ಇಲ್ಲಿ ಅಡ್ವಾನ್ಸ್ಡ್ ಇನ್ಫ್ರಾಸ್ಟ್ರಕ್ಚರ್ ಮತ್ತು state of the art facility ಇದೆ. Then ನಮ್ಮ ಟ್ಯೂಮರ್ ಬೋರ್ಡಲ್ಲಿ ಸಹ ಇಲ್ಲಿ ನಮ್ಮ ಡಾಕ್ಟರ್ ವಿಜಯ್ ಕುಮಾರ್ದ ನೇತೃತ್ವದಲ್ಲಿ we decided that patient will undergo surgery, and the child was taken up for surgery, and the surgery ran from almost morning eight o'clock to night six to seven. ಹತ್ತು ಗಂಟೆ we operated on this child and the entire tumor was removed with all the deposits from that lung.
And the child ಈಗ ಪೂರ್ತಿಯಾಗಿ ಗುಣಮುಖ ಆಗಿ ಫುಲ್ಲಿ ರಿಕವರ್ ಆಗಿ ಇದ್ದಾರೆ. ನಾವು ತೆಗೆದು ಬಿಟ್ಟಿದ್ದೇವೆ. Forty deposits were there. All the forty to forty deposits we are removed. The entire tumour along with the ribs we could remove.
Sir ಹೇಳಿದ ಹಾಗೆ ಈ ರೀತಿಯಾದ ಕಾಯಿಲೆ ತುಂಬ ಸಾಮಾನ್ಯವಾಗಿ ಕಂಡುಬರುವ ಕಾಯಿಲೆ ಅಲ್ಲ. ಗುಣಮುಖವನ್ನಾಗಿ ಮಾಡುವುದು ಒಂದು ಅಸಾಧ್ಯ ಕೆಲಸವೇ ಸರಿ. ಆದರೆ ಎಲ್ಲರ ಪರಿಶ್ರಮದ ಫಲವಾಗಿ ಇವತ್ತು ಮಗು ಟ್ಯೂಮರಿಂದ ಮುಕ್ತಿಗೊಂಡು ಡಿಸ್ಚಾರ್ಜ್ ಆಗಿ ಹೋಗ್ತಾ ಇದ್ದಾರೆ.
ದೊಡ್ಡ respect and this is for the child's parents. ಒಂಬತ್ತು ತಿಂಗಳಿಂದ ಒಂಬತ್ತು ವರ್ಷವರೆಗೂ ಅವರು ಕೈ ಬಿಡದೆ, ಈಗ ಅವರ ಹಿಸ್ಟ್ರಿ ನೋಡಿದರೆ ಎಷ್ಟು ಸಿಟಿಗೆ ಓಡಾಡ್ತಾ ಇದ್ದಾರೆ ಟ್ರೀಟ್ಮೆಂಟ್ಗೋಸ್ಕರ. ಅವರು ಅವರ ಊರಿರೋದು ಕೊಲ್ಲಂ, ಕೊಲ್ಲಂ ಅಲ್ಲ, ಕೊಲ್ಲಂ ಅಂದರೆ ಡೌನ್ ಸೌತ್ ಕೇರಳ. ಅಲ್ಲಿಂದ ಪಾಪ ಕೊಚ್ಚಿನ್, ತ್ರಿವಂಡ್ರಮ್, ಕ್ಯಾಲಿಕಟ್, ಹೈದರಾಬಾದ್ ಅಂದರೆ ಎಲ್ಲ ಕಡೆ ಓಡಾಡ್ತಾ ಇದ್ದಾರೆ. ಅದಕ್ಕೆ ನಾವು ಅವರಿಗೆ ಒಂದು actually it is a great parents support. And ಈ ಮಗುವನ್ನು ನಾವು ನೋಡಿದರೆ ಅಂದರೆ ಅವಳು ಇಷ್ಟು ಈಗ ಸರ್ಜರಿ ಆಗಿದ್ರೆ ನೀವು ಹೋಗಿ ನೋಡಿದರೆ ಏನು ಆ್ಯಕ್ಟಿವ್ ಇದ್ದಾಳೆ ಅಂದರೆ ಅವಳಿಗೆ ಇಷ್ಟು ದೊಡ್ಡ ಒಂದು ಮೇಜರ್ ಸರ್ಜರಿ ಆಗಿದ್ದು ಗೊತ್ತೇ ಆಗಲ್ಲ.
My child is nine months starting this cancer disease in battle, uh, cancer disease. Nine months retinoblastoma, bilateral retinoblastoma. Then twenty-one developed osteosarcoma, the major surgery, the right femur. Then six month uh, right lung uh, surgery, upper lobe. Uh, totally confusion my life to at nine um, years to continue the treatment in a support. But my daughter is angel. This coming two three times my daughter is very very uh, dangerous situations will coming up.
ಅದನ್ನು ಇದು ಮಾಡಿ ಜೀವಿಸ್ತಾ ಇದೆ ಇಲ್ಲಿವರೆಗೆ ಇಷ್ಟು ಈ ಥರ ಅವರ ಪರಿಶ್ರಮದಿಂದ. ಮತ್ತು ಇದಕ್ಕೆ ಮೇಲೆ ಪೇರೆಂಟ್ಸ್ ಸಪೋರ್ಟ್ ಕೂಡ ಆಯಿತು, ಅದರಿಂದಾಗಿದೆ. ಆಮೇಲೆ ಕಾಸ್ಟ್ ಕೇಳಿದರು ಅವರು. ಕಾಸ್ಟ್ Yenepoya ಆಸ್ಪತ್ರೆಯಲ್ಲಿ ಇಲ್ಲಿ ಬಡತನ ರೇಖೆಗಿಂತ ಕೆಳಗಿಳುವವರಿಗೆ ಸರ್ಕಾರದ ಸ್ಕೀಮ್ ಪ್ರಕಾರ ಸಂಪೂರ್ಣವಾಗಿ ಉಚಿತ ಚಿಕಿತ್ಸೆ ನೀಡುತ್ತೇವೆ. ಸರ್ಜರಿ ಇರಲಿ, ರೇಡಿಯೋಥೆರಪಿ ಇರಲಿ, ಕೀಮೋಥೆರಪಿ ಇರಲಿ, ಎಲ್ಲ ಕಂಪ್ಲೀಟ್ ಉಚಿತವಾಗಿ ಬಡತನ ರೇಖೆಗಿಂತ ಕೆಳಗಿರುವವರಿಗೆ ಕೊಡ್ತಾ ಇದ್ದೇವೆ. ಎ ಪಿ ಎಲ್ ಕಾರ್ಡ್ನವರಿಗೆ ಕೂಡ ಸರ್ಕಾರದ ಸ್ಕೀಮ್ ಪ್ರಕಾರ ಯಾವುದೆಲ್ಲ ಅನ್ವಯವಾಗ್ತದೆ ಆ ಥರ ನಾವು ಸಂಪೂರ್ಣ ಅದರ ಪ್ರಕಾರ ಎಲ್ಲ ಕೊಡ್ತಾ ಇದ್ದೇವೆ.
ಇಂಥ ಒಂದು ಕ್ಲಿಷ್ಟಕರ ರೋಗಿಯನ್ನು ಗುಣಪಡಿಸುವುದರಲ್ಲಿ ನಮ್ಮ ವೈದ್ಯ ತಂಡ ಇದು ಮಾಡಿರೋದ್ರಿಂದ ಇದು ಒಂದು ನಮ್ಮ ಹೆಮ್ಮೆಯ ವಿಷಯ.
ಈಗ ಮಾರ್ಕೆಟಿಂಗ್ ಟೀಮ್
ಇದು ಭಾರತಕ್ಕೆ ಈ ನಮ್ಮ Yenepoya ಆಸ್ಪತ್ರೆ, ಅದರಲ್ಲಿ ಜುಲೈಕ Yenepoya ಇನ್ಸ್ಟಿಟ್ಯೂಟ್ ಆಫ್ ಆಂಕಾಲಜಿ ಒಂದು ಹೆಮ್ಮೆಯ ವಿಷಯ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಏಕೆಂದರೆ ಈ ಥರ ಮೂರು ಕ್ಯಾನ್ಸರ್, ಮೂರು ನಾಲ್ಕು ಕ್ಯಾನ್ಸರ್ ಬಂದು ಬದುಕಿರೋ ಸಿಚುವೇಶನ್ ನಾವು ಎಲ್ಲಿ ನೋಡಿಲ್ಲ. ಇದು ಫಸ್ಟ್ ಕೇಸ್. ಮೂರು ಕ್ಯಾನ್ಸರ್ ಬಂದು ಕ್ಲಿಷ್ಟಕರ ಶಸ್ತ್ರಚಿಕಿತ್ಸೆ, ಕೀಮೋಥೆರಪಿ ಮತ್ತು ಟಾರ್ಗೆಟೆಡ್ ಥೆರಪಿ ಎಲ್ಲ ಚಿಕಿತ್ಸೆಗಳನ್ನು ಮಾಡಿನೂ ಇವತ್ತು ನಲವತ್ತು ಲಂಗಲ್ಲಿ ನಲವತ್ತು ಟ್ಯೂಮರ್ಗಳನ್ನು ತೆಗೆದು ಈಗ ಇವತ್ತು ನಮ್ಮ ರೋಗಿಯು ಖುಷಿ ಪಡ್ತಾ ಇದೆ ಅಂದ್ರೆ ಇದು ಕಾರಣ ನಮ್ಮಲ್ಲಿರ್ತಕ್ಕಂತಹ ಫೆಸಿಲಿಟೀಸ್ ಮತ್ತೆ ಸ್ಕಿಲ್ಸ್.
ಮಗು ಈಗ ಫೋರ್ ಮಂತ್ಸ್ ಆಯಿತು, ಹ್ಯಾಸ್ ಡನ್ ವೆರಿ ವೆಲ್. ಮತ್ತು ನಾವು ಆಟೋಲಾಗಸ್ ಸ್ಟೆಮ್ ಸೆಲ್ ಟ್ರಾನ್ಸ್ಪ್ಲಾಂಟ್ ಅಂತ ಹೇಳ್ತೇವೆ, ಅದು we have done around twenty autologous stem cell transplants. ಮತ್ತು ನಮ್ಮ ಮೇನ್ ಏನಂದರೆ what we claim is ನಮ್ಮದು it is a very affordable transplant. So autologous transplant we are doing for three to four lakh ರುಪೀಸಿಗೆ ಮಾಡ್ತೇವೆ, and that is one of the cheapest in India. And allogenic transplants we are doing it around twelve to fourteen lakhs. So this is again uh, very affordable, and uh, we are doing it at uh, probably half the cost of any uh, corporate hospitals in metropolitan cities.
ಅಪರೂಪದ ಶಸ್ತ್ರಚಿಕಿತ್ಸೆಯ ಮಾರ್ಗದರ್ಶನವನ್ನು ಯೆನೆಪೋಯ ಪರಿಗಣಿತ ವಿವಿಯ ಕುಲಪತಿ ಡಾಕ್ಟರ್ ವಿಜಯಕುಮಾರ್ ಅವರ ಮಾರ್ಗದರ್ಶನದಲ್ಲಿ ಡಾಕ್ಟರ್ ಜಲಾಲುದ್ದೀನ್ ಅಕ್ಬರ್ ನೇತೃತ್ವದಲ್ಲಿ doctor Rohan Shetty, doctor H T Amar Rao, doctor Noor Mohammed ಅವರನ್ನೊಳಗೊಂಡ ಶಸ್ತ್ರಚಿಕಿತ್ಸಾ ತಂಡ ಹಾಗೂ ಅರಿವಳಿಕೆ ತಜ್ಞರಾದ ಡಾಕ್ಟರ್ ತಿಪ್ಪೇಸ್ವಾಮಿ ನೇತೃತ್ವದಲ್ಲಿ doctor Sandesh, doctor Adarsh, doctor Vineeth ಭಾಗವಹಿಸಿದ್ದರು. ಸುದ್ದಿಗೋಷ್ಠಿಯಲ್ಲಿ ಯೆನೆಪೋಯ ವೈದ್ಯಕೀಯ ಕಾಲೇಜು ಆಸ್ಪತ್ರೆಯ ವೈದ್ಯಕೀಯ ಅಧೀಕ್ಷಕ ಡಾಕ್ಟರ್ ಹಬೀಬ್ ರೆಹಮಾನ್ ಉಪಸ್ಥಿತರಿದ್ದರು.